Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಶಾಲೆಯಲ್ಲಿ ಓದಿ ನಾನು ಈಗ ಇದೇ ಶಾಲೆಯ ಒಂದು ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ಭಾಳ ಹೆಮ್ಮೆ ಆಗ್ತಿದೆ ನನಗೆ ಇದನ್ನ ಹೇಳ್ಕೊಳ್ಳಿಕ್ಕೆ. ಮತ್ತು ನಾನು ಈಗ ಈ ಶತಮಾನೋತ್ಸವ ಆಚರಣೆಯಲ್ಲಿದ್ದೆ. ಶಾಲೆ ನೂರು ವರ್ಷ ಪೂರೈಸಿದೆ, ನೂರ ಎಂಟು.
ವೃಂದದವರು ಕೂಡ ಶತಮಾನೋತ್ಸವದ ತಯಾರಿಯಲ್ಲಿದ್ದಾರೆ. ಈ ಶತಮಾನೋತ್ಸವ ಅತ್ಯಂತ ಯಶಸ್ಸನ್ನು ಕಾಣಲಿ, ಇಡೀ ಕೊಡಗು ಜಿಲ್ಲೆಯಲ್ಲಿ ಅತ್ಯಂತ ಹೆಸರುವಾಸಿಯಾಗಲಿ ಈ ಶಾಲೆ ಎಂದು ನಾನು ಆಶಿಸ್ತೇನೆ. ನಮ್ಮ ಶಾಲೆ ನಮ್ಮೂರ ಶಾಲೆ, ಬನ್ನಿ ನಮ್ಮ ಶತಮಾನೋತ್ಸವ ಸಂಭ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ನಾವು ಸೇರೋಣ, ನೀವು ಸೇರಿ, ಎಲ್ಲರೂ ಸಂಭ್ರಮಿಸೋಣ.
ನಮ್ಮ ಶಾಲೆ ನಮ್ಮೂರ ಶಾಲೆ, ಬನ್ನಿ ಚ ಎಲ್ಲರೂ ಪಾಲ್ಗೊಳ್ಳೋಣ, ನೀವು ಸೇರಿ ಎಲ್ಲ.
ಇದ್ದಾರೆ ಇವತ್ತು ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಸಮೂಹ ಇದೆ. ಎಲ್ಲರೂ ಖುಷಿ ಖುಷಿ ಇದ್ದಾರೆ. ಇದಕ್ಕೆ ಕಾರಣ ಈ ಶಾಲೆಯಲ್ಲಿ ಶತಮಾನೋತ್ಸವ ಸಂಭ್ರಮ. ಬನ್ನಿ, ಶಿಕ್ಷಕರು ಹಲವು ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋಕ್ಕೆ ತಯಾರಾಗಿ ನಿಂತಿದ್ದಾರೆ. ಮೇಡಮ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಮೇಡಮ್?
ನಾನು ಎ ಎನ್ ದಮಯಂತಿ ಅಂತ ಇಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿಯಾಗಿದ್ದೇನೆ. ಶಿಕ್ಷಕಿಯಾಗಿ ಹದಿನೆಂಟು ವರ್ಷ ಕಾಲ ನಾನು ಕಾರ್ಯನಿರ್ವಹಿಸಿದ್ದೇನೆ. ಈ ಶಾಲೆಯ ನಾನು ಓಲ್ಡ್ ಸ್ಟೂಡೆಂಟ್, ಅಂದರೆ ಇಲ್ಲೇ ಎಪ್ಪತ್ತ್ಮೂರನೇ ಇಸವಿಯಲ್ಲಿ ಇಲ್ಲಿ ಒಂದನೇ ಕ್ಲಾಸಿಗೆ ನಾನು ದಾಖಲಾದೆ. ಇದೇ ಶಾಲೆಯಲ್ಲಿ ಓದಿ ನಾನು ಈಗ ಇದೇ ಶಾಲೆಯ ಒಂದು ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ಭಾಳ ಹೆಮ್ಮೆ ಆಗ್ತಿದೆ ನನಗೆ ಇದನ್ನ ಹೇಳ್ಕೊಳ್ಳಿಕ್ಕೆ. ಮತ್ತು ನಾನು ಈಗ ಈ ಶತಮಾನೋತ್ಸವ ಆಚರಣೆಯಲ್ಲಿದ್ದೆ. ಶಾಲೆ ನೂರು ವರ್ಷ ಪೂರೈಸಿದೆ, ನೂರ ಎಂಟು ವರ್ಷ ಪೂರೈಸಿದೆ. ಶತಮಾನೋತ್ಸವ ಆಚರಣೆ ಮಾಡ್ತಾ ಇರೋದು ನಮ್ಮ ಈ ಒಂದು ಸದಾವಕಾಶ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾವು ಈಗ ಸ ಶತಮಾನೋತ್ಸವಕ್ಕೆ ಹೇಗೆ ಪ್ರಿಪೇರ್ ಆಗ್ತಾ ಇದ್ದೇವೆ ಅಂದರೆ, ಈ ಶತಮಾನೋತ್ಸವಕ್ಕೆ ಇನ್ವಿಟೇಷನ್ ಹಂಚ್ತಾ ಇದ್ದೇವೆ. ಎಷ್ಟು ಇನ್ವಿಟೇಷನ್ ಮಾಡಿಸಿದ್ದೇವೆ ಅಂದರೆ ಮೂರು ಸಾವಿರಕ್ಕೂ ಅಧಿಕ ಇನ್ವಿಟೇಷನನ್ನು ಮಾಡಿ ಹಂಚ್ತಾ ಇದ್ದೇವೆ. ಎಲ್ಲ ಟೀಚರ್ಸು ನಾವು ಸಮಪಾಲಿನ ಸ ಸಮಭಾಗಿಗಳಾಗಿ ಕೆಲಸ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಇಲ್ಲಿ ಎಲ್ಲ ಶಿಕ್ಷಕರು ಓಡಾಡಿಕೊಂಡು ಎಲ್ಲ ಕೆಲಸದಲ್ಲಿ ತಾ ಮುಂದು ನಾ ಮುಂದು ಅಂತೇಳಿ ಮುಖ್ಯೋಪಾಧ್ಯಾಯರು ಹಾಗೂ ಚಿತ್ರಕಲಾ ಶಿಕ್ಷಕರು, ದೈಹಿಕ ಶಿಕ್ಷಕರು ಇವರನ್ನೆಲ್ಲರನ್ನೂ ಒಳಗೊಂಡು ನಾವು ಎಲ್ಲ ಕರ್ತವ್ಯವನ್ನು ಹಂಚಿಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನನ್ನ ಆಶಯ ಏನು ಅಂದರೆ, ಈ ಶತಮಾನೋತ್ಸವ ಚೆನ್ನಾಗಿ ಮೂಡಿ ಬರಲಿ, ಎಲ್ಲ ಊರಿನವರು ಸೇರಲಿ, ಜನ ತುಂಬ ಸೇರಲಿ ಅಂತ ನನ್ನ ಒಂದು ಆಶಯ.
ಮತ್ತೊಬ್ಬ ಶಿಕ್ಷಕರು ಕೂಡ ಕೆಲವು ಅಭಿಪ್ರಾಯಗಳನ್ನ ಹಂಚ್ಕೋಬೇಕು ಅಂತೇಳಿ ಕುತೂಹಲದಿದ್ದಾರೆ. ಬನ್ನಿ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಮೇಡಮ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನನ್ನ ಹೆಸರು ಎಂ ಸಿ ಇಂದಿರಾ. ನಾನು ಇಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ನಮ್ಮ ಶಾಲೆ ಅಂದರೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೋಣಿಕೊಪ್ಪಲು, ಇದು ಇತಿಹಾಸವನ್ನು ಕಂಡಿರುವಂತಹ ಒಂದು ಶಾಲೆ. ಕೊಡಗಿನಲ್ಲಿಯೇ ಹೆಗ್ಗಳಿಕೆಗೆ ಪಾತ್ರವಾದಂತಹ ಶಾಲೆ. ಕೊಡಗಿ ಕೊಡಗು ಜಿಲ್ಲೆಯಲ್ಲಿಯೇ ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವಂತಹ ಶಾಲೆ.
ಈ ಶಾಲೆ ಈಗ ನೂರ ಎಂಟು ವರ್ಷಗಳನ್ನು ಪೂರೈಸಿ ಶತಮಾನೋತ್ಸವವನ್ನು ಸಂಭ್ರಮದಿಂದ ಆಚರಿಸಿಕೊಳ್ಳುವಂತಹ ಒಂದು ಸಿದ್ಧತೆಯಲ್ಲಿದೆ. ಈ ಶತಮಾನೋತ್ಸವವನ್ನು ನಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಇದರ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೇವೆ. ಇಲ್ಲಿ ಈ ಶಾಲೆಯಲ್ಲಿ ಇರುವಂತಹ ಎಲ್ಲ ಶಿಕ್ಷಕ ವೃಂದದವರು ಕೂಡ ಶತಮಾನೋತ್ಸವದ ತಯಾರಿಯಲ್ಲಿದ್ದಾರೆ. ಈ ಶತಮಾನೋತ್ಸವ ಅತ್ಯಂತ ಯಶಸ್ಸನ್ನು ಕಾಣಲಿ, ಇಡೀ ಕೊಡಗು ಜಿಲ್ಲೆಯಲ್ಲಿ ಅತ್ಯಂತ ಹೆಸರುವಾಸಿಯಾಗಲಿ ಈ ಶಾಲೆ ಎಂದು ನಾನು ಆಶಿಸ್ತೇನೆ.
ನನ್ನ ಹೆಸರು ಜಯಶ್ರೀ ಅಂತ. ನಾನು ಇದೇ ಶಾಲೆಯಲ್ಲಿ ಒಟ್ಟು ಇಪ್ ಹತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿದ್ದೇನೆ. ಜೊತೆಗೆ ನಾನು ಇದೇ ಈ ಊರಿನಲ್ಲಿ ಹುಟ್ಟಿ, ಇದೇ ಶಾಲೆಯಲ್ಲಿ ಓದಿ, ಇದೇ ಶಾಲೆಗೆ ಶಿಕ್ಷಕಿಯಾಗಿ ಬಂದಿರೋದು ತುಂಬ ಸಂತೋಷದ ವಿಷಯ. ಹಾಗೂ ನನ್ನ ಗೆಳತಿಯಾದ ದಮಯಂತಿ ಕೂಡ ನಾವು ಒಟ್ಟಿಗೆ ಓದಿ ನಾವು ಇದೇ ಒಂದೇ ಒಂದೇ ಇದೇ ಶಾಲೆಯಲ್ಲಿ ನಾವು ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೇವೆ. ಈ ಶತಮಾನೋತ್ಸವ ತುಂಬ ವಿಜೃಂಭಣೆಯಿಂದ ನಡೆಯಲಿ ಅಂತಕೊಂಡು ನಾನು ಆಶೀರ್ವದಿಸ್ತೇನೆ.
ನನ್ನ ಹೆಸರು ನಿರ್ಮಲಾ ಬಿ ಎಂ. ನಾನು ಈ ಶಾಲೆಗೆ ಬಂದು ಐದು ವರ್ಷ ಆಯಿತು. ಈವರೆಗೆ ನಾನು ಮಡಿಕೇರಿ ತಾಲೂಕಲ್ಲಿ ಕೆಲಸ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಈ ಶಾಲೆಗೆ ಬಂದಾಗ ಯಾಕೋ ಒಂದು ಏನೋ ದೇಗುಲದಂತೆ ಆಯಿತು ನನಗೆ ಬಂದಾಗ. ಸುಮಾರು ಇನ್ನು ಐದು ವರ್ಷ ಕಳೆದು ನಾನು ಮೇ ತಿಂಗಳಲ್ಲಿ ನಿವೃತ್ತಿ ಜೀವನವನ್ನು ಹೊಂದ್ತಾ ಇದ್ದೀನಿ. ಶತಮಾನೋತ್ಸವ ಆಚರಿಸುವುದು ನನಗೆ ತುಂಬ ಸಂಭ್ರಮವನ್ನು ಕೊಡುವಂಥ ಒಂದು ದಿನ ಇದು. ಶಾಲಾ ಜ ಹಬ್ಬ, ಊರಿನ ಜಾತ್ರೆ ಅಂತ ನನಗೆ ಅನುಭವ ಆಗುತ್ತೆ. ನನಗೆ ಈ ಶಾಲೆ ಮುಖ್ಯ ಶಿಕ್ಷಕರಾದಂಥ ಶ್ರೀಮಾನ್ ಕುಮಾರ್ ಸರ್ ಅವರು ನಾವು ನಿವೃತ್ತಿ ಅಂಚಿನಲ್ಲಿರುವಂಥ ನಮಗೆ ಇದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ.
ನಮ್ಮ ಶಾಲೆ, ನಮ್ಮ
ನಮ್ಮ ಶಾಲೆ, ನಮ್ಮ
ನಮ್ಮೂರ ಶಾಲೆ ಶತಮಾನೋತ್ಸವ, ಬನ್ನಿ, ನಾವೆಲ್ಲ ಸೇರೋಣ,
ಶತಮಾನೋತ್ಸವ ಬನ್ನಿ, ನಾವೆಲ್ಲ ಸೇರೋಣ,
ನಾವು ಬರ್ತೀವಿ, ನೀವು ಬನ್ನಿ.
ನೀವು ಬನ್ನಿ.
ನಮ್ಮ ಶಾಲೆ ನಮ್ಮೂರ ಶಾಲೆ, ಬನ್ನಿ ನಮ್ಮ ಶತಮಾನೋತ್ಸವ ಸಂಭ್ರಮದಲ್ಲಿ ಎಲ್ಲರೂ ಭಾಗವಹಿಸಿ.
ನಮ್ಮ ಶಾಲೆ ನಮ್ಮೂರ ಶಾಲೆ, ಬನ್ನಿ ಶಾ ಎಲ್ಲರೂ ಪಾಲ್ಗೊಳ್ಳೋಣ, ನೀವು ಸೇರಿ ಎಲ್ಲ.
ನಾವು ಸೇರೋಣ, ನೀವು ಸೇರಿ, ಎಲ್ಲರೂ ಸಂಭ್ರಮಿಸೋಣ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.